ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಯಾವ ರಸ್ತೆಗೆ ಯಾವ ರೀತಿ ಮನೆಯನ್ನು ನಿರ್ಮಿಸಿಕೊಳ್ಳಬೇಕು ಎನ್ನುವ ಮಾಲಿಕೆಯಲ್ಲಿ ಈ ಹಿಂದೆ ಉತ್ತರ, ಪೂರ್ವ, ದಕ್ಷಿಣ, ಪಶ್ಚಿಮ ಈ ನಾಲ್ಕೂ ದಿಕ್ಕುಗಳ ಬಗ್ಗೆ ವಿವರ ಕೊಟ್ಟಿದ್ದೆ. ಈಗ ಎರಡು ರಸ್ತೆ ಇರುವಂತಹ ನಿವೇಶನಗಳಲ್ಲಿ, ಅಂದರೆ ಈಗ ನಿಮ್ಮ ನಿವೇಶನಕ್ಕೆ ಉತ್ತರಕ್ಕೂ ರಸ್ತೆ ಇದೆ, ಪೂರ್ವಕ್ಕೂ ರಸ್ತೆ ಇದೆ. ಈ ನಿವೇಶನ ಈಶಾನ್ಯದ ನಿವೇಶನ. ಉತ್ತರದಿಂದ ಪೂರ್ವದವರೆಗೆ ಉತ್ತರಕ್ಕೂ ರಸ್ತೆ ಇದ್ದು ಪೂರ್ವಕ್ಕೂ ರಸ್ತೆ ಇದ್ದು ಈ ಭಾಗದಲ್ಲಿ ಇರುವಂತಹ ನಿವೇಶನಕ್ಕೆ ಈಶಾನ್ಯದ ನಿವೇಶನ ಅಂತ ಹೇಳ್ತೀವಿ. ಇಲ್ಲಿ ಈಶಾನ್ಯದ ನಿವೇಶನದಲ್ಲಿ ಎರಡು ಪ್ರಕಾರ ಇರುತ್ತೆ. ಒಂದು ನಿವೇಶನ ಪೂರ್ವ ಪಶ್ಚಿಮ ಉದ್ದ ಇದ್ದಂಥ ನಿವೇಶನ, ಇನ್ನೊಂದು ನಿವೇಶನ ಉತ್ತರ ದಕ್ಷಿಣ ಉದ್ದ ಇದ್ದಂತಹ ನಿವೇಶನ. ಯಾವುದೇ ಕಾರಣಕ್ಕೂ ಸಹಿತ ನಿಮ್ಮ ನಿವೇಶನ ಈಶಾನ್ಯದ ನಿವೇಶನವಾಗಿ ಪೂರ್ವ ಪಶ್ಚಿಮ ಉದ್ದ ಇದ್ದು ಅಲ್ಲಿ ತಾವು ಉತ್ತರಕ್ಕೆ ಬಾಗಿಲನ್ನು ಕೊಟ್ಟರೆ ಆ ರೀತಿಯ ನಿವೇಶನದಲ್ಲಿ ನೀವು ಕಟ್ಟಿರುವಂತಹ ಮನೆ ನಾನು ಹೇಳಿದ ಪ್ರಕಾರವಾಗಿಯೇ ನಿರ್ಮಿಸಿಕೊಂಡಿದ್ದರೂ ಸಹಿತ ಅಷ್ಟು ಪ್ರತಿಫಲವನ್ನು ಕೊಡುವುದಿಲ್ಲ. ಕಾರಣ ಇಷ್ಟೇ, ಇಲ್ಲಿ ಪೂರ್ವ ಪಶ್ಚಿಮ ಉದ್ದವಾಗಿದೆ, ತಾವು ಉತ್ತರಕ್ಕೆ ಬಾಗಿಲನ್ನು ಕೊಟ್ಕೊಂಡಿದ್ದೀರಿ. ಪೂರ್ವ ಪಶ್ಚಿಮ ಉದ್ದ ಇದ್ದಾವಾಗ ಪೂರ್ವ ಈಶಾನ್ಯಕ್ಕೆ ಬಾಗಿಲು ಬರಬೇಕು. ಪೂರ್ವ ಈಶಾನ್ಯಕ್ಕೆ ಬಾಗಿಲು ಬಂದ ತಕ್ಷಣ ಆಗ್ನೇಯದಲ್ಲಿ ಹಾಲ್ ಬರಬೇಕು, ನೈಋತ್ಯ ಮತ್ತು ದಕ್ಷಿಣ ಭಾಗದಲ್ಲಿ ಬರುವಂಥ ಎರಡು ಬೆಡ್ರೂಮ್ ಬರಬೇಕು, ವಾಯವ್ಯ ಭಾಗದಲ್ಲಿ ಟಾಯ್ಲೆಟ್ಟು ಮತ್ತು ಅದರ ಪಕ್ಕದಲ್ಲೇ ಅಡುಗೆ ಮನೆ, ದೇವರ ಮನೆ, ಇದೆಲ್ಲ ಕಾಮನ್ ಥಿಂಗ್. ಪೂರ್ವದಲ್ಲಿ ಯಾವ ರೀತಿ ಮನೆ ಇರಬೇಕು ಅಂತ ನಾನು ಹೇಳಿದೆ, ಆ ರೀತಿ ಮನೆಯನ್ನು ಇಲ್ಲಿ ನಿರ್ಮಿಸಿಕೊಳ್ಳಬಹುದು. ತುಂಬ ಒಳ್ಳೆಯ ಪ್ರತಿಫಲ ಬರುತ್ತೆ. ಮಾಡಬಾರದಂತಹ ವಿಷಯ ಏನಪ್ಪ ಅಂತಂದರೆ, ಪೂರ್ವ ಪಶ್ಚಿಮ ಉದ್ದ ಇದ್ದಂತಹ ನಿವೇಶನದಲ್ಲಿ ಎಲ್ಲದನ್ನೂ ಸರಿ ಮಾಡಿಕೊಂಡು ಉತ್ತರಕ್ಕೆ ಬಾಗಿಲನ್ನು ಕೊಟ್ಕೊಂಡ್ರೆ ಅಲ್ಲಿ ಪ್ರತಿಫಲ ಬರಲ್ಲ. ಅಂತೆಯೇ ಉತ್ತರ ದಕ್ಷಿಣ ಉದ್ದ ಇರುವಂತಹ ನಿವೇಶನದಲ್ಲಿ, ಉತ್ತರ ದಕ್ಷಿಣ ಉದ್ದ ಇರುವಂತಹ ನಿವೇಶನದಲ್ಲಿ ಉತ್ತರಕ್ಕೆ ಯಾವ ರೀತಿ ಮನೆ ಕಟ್ಟಬೇಕೋ ಅದೇ ರೀತಿ ಮನೆ ಮಾಡಿಕೊಂಡು ಬಾಗಿಲನ್ನು ಮಾತ್ರ ನೀವು ಪೂರ್ವಕ್ಕೆ ಇಟ್ಕೊಂಡ್ರೆ ಅಂಥ ಮನೆಗಳಲ್ಲೂ ಸಹಿತ ಒಳ್ಳೆಯ ಪ್ರತಿಫಲ ಬರಲ್ಲ. ಅಂಥ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಇರುತ್ತೆ, ಹಣಕಾಸಿನ ತೊಂದರೆ ಇರುತ್ತೆ, ದುಡ್ದಂಥ ದುಡ್ಡು ನಿಲ್ಲಲ್ಲ.
ಸಂಬಂಧಗಳು ಹಾಳಾಗೋಗಿರುತ್ತೆ. ಅಂತೆಯೇ ಪೂರ್ವ ಪಶ್ಚಿಮ ಉದ್ದ ಇದ್ದಂತಹ ನಿವೇಶನದಲ್ಲಿ ಉತ್ತರಕ್ಕೆ ತಾವು ಬಾಗಿಲನ್ನು ಕೊಟ್ಟುಕೊಂಡು ಮನೆಯನ್ನೇನಾದ್ರು ನಿರ್ಮಿಸಿಕೊಂಡರೆ ಅಂಥ ಮನೆಗಳಲ್ಲೂ ಸಹಿತ ಸೇಮ್ ಸಮಸ್ಯೆ ಇರುತ್ತೆ. ಖರ್ಚು ಹೆಚ್ಚು, ಆದಾಯ ಕಡಿಮೆ, ಶ್ರಮ ಹೆಚ್ಚು, ಪ್ರತಿಫಲ ಕಡಿಮೆ. ನಿಮಗೆ ಎಷ್ಟೇ ಎಫಿಷಿಯನ್ಸಿ ಇದ್ದರೂ ಸಹಿತ ತಮಗೆ ಪ್ರಮೋಷನ್ ಸಿಗುವಂಥ ಅವಕಾಶಗಳಲ್ಲಿ ಮೋಸ ಹೋಗ್ತೀರಿ, ಲಾಭ ಬರುವಂಥ ಸ್ಥಳಗಳಲ್ಲಿ ಮೋಸ ಹೋಗ್ತೀರಿ. ಎಷ್ಟು ಕೆಲಸ ಮಾಡಿದರೂ ಕೆಲಸ ಮುಗಿಯೋದೇ ಇಲ್ಲ. ಅದು ಗಂಡು ಮಕ್ಕಳಿಗೂ ಸಹಿತ ಹೆಣ್ಮಕ್ಕಳಿಗೂ ಸಹಿತ. ಪೂರ್ವ ಪಶ್ಚಿಮ ಉದ್ದ ಇದ್ದಂಥ ಮನೆಗಳಲ್ಲಿ ಉತ್ತರಕ್ಕೆ ತಾವೇನಾದ್ರು ಬಾಗಿಲು ಕೊಟ್ಟು ಆಗ್ನೇಯಕ್ಕೆ ಅಡುಗೆ ಮನೆ ಮಾಡಿಕೊಂಡಿದ್ದರೆ ಅಲ್ಲಿ ಅಡುಗೆ ಮನೆಯೊಳಗೆ ಎಷ್ಟೇ ಕೆಲಸ ಮಾಡಿದರೂ ಕೆಲಸ ಮುಗಿಯೋದೇ ಇಲ್ಲ. ಕೆಲಸ ಮಾಡಿ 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 ಹೆಣ್ಮಕ್ಳೆಲ್ಲ ಸುಸ್ತಾಗ್ತಾ ಇರ್ತಾರೆ. ಕಾರಣ ಏನಪ್ಪ ಅಂತಂದರೆ ಅಲ್ಲಿ ಪೂರ್ವ ಈಶಾನ್ಯಕ್ಕೆ ಬಾಗಿಲು ಕೊಡಬೇಕಾಗಿತ್ತು, ವಾಯವ್ಯಕ್ಕೆ ಅಡುಗೆ ಮನೆ ಕೊಡಬೇಕಾಗಿತ್ತು, ಆಗ್ನೇಯ ಭಾಗದಲ್ಲಿ ಹಾಲನ್ನು ಕೊಡಬೇಕಾಗಿತ್ತು. ಉತ್ತರ ದಕ್ಷಿಣ ಉದ್ದಂಥ ಜಾಗೆಯಲ್ಲಿ ಉತ್ತರ ಈಶಾನ್ಯಕ್ಕೆ ಬಾಗಿಲು ಕೊಡಬೇಕಾಗಿತ್ತು, ಆಗ್ನೇಯಕ್ಕೆ ಅಡುಗೆ ಮನೆ ಕೊಡಬೇಕಾಗಿತ್ತು, ನೈಋತ್ಯ ಮತ್ತು ಪಶ್ಚಿಮ ಭಾಗದಲ್ಲಿ ಬೆಡ್ರೂಮ್ ಬರಬೇಕಿತ್ತು, ವಾಯವ್ಯ ಭಾಗದಲ್ಲಿ ಹಾಲ್ ಬರಬೇಕಿತ್ತು. ಇಲ್ಲಿ ವರಾಂಡ ಮತ್ತು ಹಾಲಿನ ಸಂಬಂಧ ಏನಪ್ಪ ಅಂದರೆ, ವರಾಂಡ ಅಂದರೆ ಆದಾಯ ಅಂತ ಸೂಚನೆ ಮಾಡಿದರೆ ಹಾಲ್ ಅನ್ನೋದು ಆದಾಯದ ಮೂಲವನ್ನು ಸೂಚನೆ ಮಾಡುತ್ತೆ. ಆದಾಯ ಬರಬೇಕು ಅಂದರೆ ಆದಾಯದ ಮೂಲ ಇರಲೇಬೇಕು. ಆದಾಯದ ಮೂಲ ಇಲ್ಲದೇನೆ ಆದಾಯ ಬರೋಕ್ಕೆ ಸಾಧ್ಯತೆಗಳೇ ಇಲ್ಲ. ಸಾಕಷ್ಟು ಮನೆಗಳಲ್ಲಿ ಸಪೋಸ್ ಉತ್ತರಕ್ಕೆ ರಸ್ತೆ ಇದ್ದಾವಾಗ ಈಶಾನ್ಯಕ್ಕೆ ಬಾಗಿಲು ಕೊಡ್ತಾರೆ, ವಾಯವ್ಯಕ್ಕೊಂದು ನೈಋತ್ಯಕ್ಕೊಂದು ಬೆಡ್ರೂಮ್ ಮಾಡ್ಕೊಂಡು ಬಿಡ್ತಾರೆ, ಹಾಲ್ ಕಮ್ ಡೈನಿಂಗ್ ಮಾಡ್ಕೊಳ್ತಾರೆ. ಅಲ್ಲೂ ಸಹಿತ ಹಾಗೇನೆ ಶ್ರಮ ಹೆಚ್ಚು, ಪ್ರತಿಫಲ ಕಡಿಮೆ. ಎಷ್ಟೇ ಕಷ್ಟಪಟ್ಟು ದುಡಿತೀವಿ ಅಂದರೂ ಸಹಿತ ಅದರ ಪ್ರತಿಫಲ ಇರೋದಿಲ್ಲ, ಸಾಕು ಅಂತ ಅನಿಸಲ್ಲ, ಅಥವಾ ಬಂದಿದ್ದು ಸಾಕಾಗೋದಿಲ್ಲ. ಇದೆಲ್ಲದೂ ಸಹಿತ ಇಲ್ಲಿ ಆಗುವಂಥ ಸಣ್ಣ ಸಣ್ಣ ದೋಷದಿಂದ ದೊಡ್ಡ ದೊಡ್ಡ ಪರಿಣಾಮಗಳಾಗ್ತಾ ಇರುತ್ತೆ. ಆ ಕಾರಣಕ್ಕೋಸ್ಕರ ಆ ನಿವೇಶನದ ಜಾತಿ ಏನು, ನಿವೇಶನದ ಅಳತೆ ಏನು, ಉದ್ದ ಏನು, ಆ ಅಳತೆಗೆ ಉದ್ದಕ್ಕೆ ತಕ್ಕಾದ ರೀತಿಯಲ್ಲಿ ತಾವು ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ನಿಮ್ಮ ನಿವೇಶನದ ಅಳತೆಯ 65% ಭಾಗವನ್ನು ಮಾತ್ರ ಮನೆ ಕಟ್ಟಿದರೆ ತುಂಬ ಒಳ್ಳೆಯ ಪ್ರತಿಫಲ ಬರುತ್ತೆ.
ಆದರೆ ಈಗಿನ ಕಾಲಕ್ಕೆ ಏನಾಗಿದೆ, ನಿವೇಶನ ಸಣ್ಣದು ಅನ್ನೋ ಕಾರಣಕ್ಕೆ ಅಷ್ಟೆಲ್ಲ ಜಾಗೆಯನ್ನು ಬಿಟ್ಟು ಮನೆ ಕಟ್ಟೋದು ಕಷ್ಟ ಅನ್ನೋ ಕಾರಣಕ್ಕೆ ಹೆಚ್ಚು ಹೆಚ್ಚು ಜಾಗೆಯನ್ನು ಆಕ್ರಮಿಸಿಕೊಂಡು ಮಿನಿಮಮ್ ಜಾಗೆಯನ್ನು ಬಿಟ್ಟು ಮನೆಯನ್ನು ಕಟ್ಕೊಳ್ತಾರೆ. ಅದು ಒಂದು ರೀತಿಯಲ್ಲಿ ಹಿನ್ನಡೆಯನ್ನೇ ಕೊಡುತ್ತೆ. ಆದರೂ ಎಷ್ಟೋ ಪ್ರಮಾಣದಲ್ಲಿ ಅದನ್ನು ಸರಿ ಮಾಡಬಹುದು. ಇನ್ನು ಕೆಲವೊಂದು ಮನೆಗಳಲ್ಲಿ, ನಿವೇಶನಗಳಲ್ಲಿ ಅಥವಾ ಶಾಪ್ಗಳಲ್ಲಿ ಇದೇ ರೀತಿ ಈಶಾನ್ಯಕ್ಕೆ ಕಾರ್ನರ್ ಆಗಿ ಸೈಟ್ ಇರುತ್ತೆ. ಆದರೆ ಈ ರಸ್ತೆಗಳೆಲ್ಲ ಮುಖ್ಯ ರಸ್ತೆಗಳಾದವಾಗ ಅವಾಗ ಏನು ಮಾಡ್ತಾರೆ ಅಂದರೆ ಈ ರಸ್ತೆಗಳನ್ನು ಈ ರೀತಿ ಕ್ರಾಸಾಗಿ ತಗೊಂಡಿರ್ತಾರೆ. ಎಲ್ಲ ರಸ್ತೆಗಳು ಅದೇ ರೀತಿ ಬಂದಿರುತ್ತೆ. ಇಲ್ಲಿ ಬಂದಾಗ ಇದು ಈಶಾನ್ಯ ಕಟ್ ಅಂತ ಇಂಡಿಕೇಟ್ ಮಾಡುತ್ತೆ, ಆ ಕಡೆಗಿದ್ದ ವಾಯವ್ಯ ಕಟ್ ಅಂತ ಆಗುತ್ತೆ, ಅಲ್ಲಿದ್ದಾವಾಗ ನೈಋತ್ಯ, ಇಲ್ಲಿದ್ದಾವಾಗ ಆಗ್ನೇಯ. ಇನ್ನು ಈ ಈಶಾನ್ಯದ ನಿವೇಶನಕ್ಕೆ ಈ ರೀತಿ ಈಶಾನ್ಯ ಯಾವ ಕಾರಣಕ್ಕೂ ಸಹಿತ ಕಟ್ಟಾಗಬಾರದು. ಈ ರೀತಿ ಕಟ್ಟಾಗಿದ್ರೆ ಸಾಕಷ್ಟು ಹಣಕಾಸಿನ ತೊಂದರೆ ಬರುತ್ತೆ. ಕಾಲಕ್ರಮೇಣ ಆ ಬಿಸ್ನೆಸ್ಸು ಹಾಳಾಗ್ತಾ ಹೋಗುತ್ತೆ, ಅಥವಾ ಕಾಲಕ್ರಮೇಣ ಅಲ್ಲಿ ವಾಸವಾಗಿರುವಂಥ ಮನೆಯವರು ಡೌನ್ಫಾಲ್ ಆಗ್ತಾ ಹೋಗುತ್ತೆ. ಅಂಥ ಸಂದರ್ಭ ಇದ್ದವಾಗ ಎಷ್ಟು ಈ ರೀತಿಯ ರೌಂಡ್ ಬಂದಿರುತ್ತೋ ಈ ಭಾಗಕ್ಕೆ ಬಿಟ್ಬಿಟ್ಟು ಇಲ್ಲಿಂದ ಹಿಂದ್ಗಡೆನೇ ತಾವು ಮನೆ ಕಟ್ಕೊಳ್ಬೇಕು ಅಥವಾ ಅಂಗಡಿಯನ್ನು ಮಾಡಿಕೊಳ್ಬೇಕು. ಅದರಿಂದ ಅದು ಅಭಿವೃದ್ಧಿಯನ್ನು ಕೊಡುತ್ತೆ. ಈಶಾನ್ಯ ಕಟ್ಟಾಗಿರೋ ಕೆಲವೊಂದು ಕಡೆಗೆ ನೋಡಿದ ಹಾಗೆ ಇಲ್ಲಿ ಕಟ್ಟುವಂಥ ಮನೆಗಳು ಸಹಿತ ಇದೇ ಶೇಪ್ನಲ್ಲಿ ಮನೆ ಕಟ್ಕೊಂಡಿರ್ತಾರೆ. ಕಾಲಕ್ರಮೇಣ ತುಂಬ ಅದು ತೊಂದರೆಯನ್ನು ಕೊಡುತ್ತೆ, ಹಣಕಾಸಿನ ತೊಂದರೆ ಕೊಡುತ್ತೆ, ಆರೋಗ್ಯ ತೊಂದರೆ ಕೊಡುತ್ತೆ, ಹುಟ್ಟುವ ಮಕ್ಕಳ ಮೇಲೂ ಇದು ಪರಿಣಾಮವನ್ನು ಕೊಡುತ್ತೆ. ಈ ರೀತಿ ಯಾವುದಾದರೂ ಒಂದು ಮನೆ ಇದ್ದರೆ ಅಥವಾ ಅಲ್ಲಿ ಕಟ್ಟಡ ಇದ್ದರೆ ಕಾಲಕ್ರಮೇಣ ಒಂದು ಅಥವಾ ಎರಡು ತಲೆಮಾರು ಕಳೆಯುವಷ್ಟೊತ್ತಿಗೆ ಇಂಥ ಕಟ್ಟಡದಲ್ಲಿ ವಾಸವಾಗಿರುವಂಥವ್ರಿಗೆ ಖಂಡಿತವಾಗಲೂ ತಲೆಗೆ ಸಂಬಂಧಪಟ್ಟಂತಹ ತೊಂದರೆ ಬಂದೇ ಬರುತ್ತೆ. ಮೆಂಟಲಿ ಡಿಸೇಬಲ್ಡ್ ಅನ್ನೋ ರೀತಿಯಲ್ಲಿ ಬರುವಂಥ ಅವಕಾಶಗಳನ್ನು ಸಹಿತ ಇದು ಸೂಚನೆ ಮಾಡುತ್ತೆ. ಅಂತ ಮಕ್ಕಳಿರಬಹುದು, ಹುಟ್ಟೋ ಸಂತಾನಗಳಿಗೆ ಹಂಗಾಗ್ಬೋದು, ಅಥವಾ ಇದ್ದವ್ರಿಗೇ ಆಕ್ಸಿಡೆಂಟಾಗಿ ತಲೆ ಭಾಗಕ್ಕೆ ಹೊಡ್ತಾ ಬಿದ್ದು ಅದರಿಂದ ಬೇಕಾದ್ರೂ ತೊಂದರೆ ಸಿಕ್ಕಾಕ್ಕೊಳ್ಳಬಹುದು.
ಇಂಥದ್ದೆಲ್ಲ ಸಮಸ್ಯೆಯನ್ನು ಅದು ಸೂಚನೆ ಮಾಡುತ್ತೆ. ಸೊ ಆ ಕಾರಣಕ್ಕೆ ಆ ರೀತಿ ಏನಾದ್ರು ಕೆಲವೊಬ್ಬರು ಅನುಭವಿಸ್ತಾ ಇದ್ದರೆ, ಸೊ ಈ ಭಾಗವನ್ನು ಬಿಟ್ಟು ಅಲ್ಲಿಂದ ಈ ಕಡೆಗೆ ತಾವು ಕಟ್ಟಡವನ್ನು ಸರಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆ ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ. ಇಂಥದ್ದೇ ನಿವೇಶನದಲ್ಲಿ ಹೊಸದಾಗಿ ಕಟ್ಟೋಕೆ ಹೊರಟಿದ್ದೀರಾ, ಇಷ್ಟನ್ನು ಬಿಟ್ಟೇ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳಿ, ಆವಾಗಲೂ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ಹೆಚ್ಚಿನ ಸಲಹೆಗಾಗಿ, ಅನುಮಾನಕ್ಕಾಗಿ, ಪರಿಹಾರಕ್ಕಾಗಿ ನನ್ನನ್ನು ಸಂಪರ್ಕಿಸಿ. ನಮಸ್ಕಾರ.